ನನ್ನ ಹೆಸರು Arul Chandiran. ನನಗೆ ಮದುವೆಯಾಗಿ ಒಬ್ಬ ಮಗ, ಒಬ್ಬ ಮಗಳಿದ್ದಾಳೆ. ನಾನು ರೈಲ್ವೆಯಲ್ಲಿ ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿದ್ದೀನಿ. ನಾನು ತಿರುನೆಲ್ವೇಲಿ ಪಕ್ಕ ಆಲಡಿ ಪಟೇಲ್ ಇದ್ದೀನಿ. ನಾನು ಒಂದು 18 ವಯಸ್ಸಿದ್ದಾಗ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಜಾಲಿಯಾಗಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಂಗೆ ಹೋಗ್ತಾ ಹೋಗ್ತಾ ನನಗದು ಕುಡ್ತ ಜಾಸ್ತಿ ಆಗೋಯ್ತು. ಅದು ಒಂದು ದಿನಕ್ಕೆ ಮೊದಲು ಒಂದು ಕ್ವಾಟ್ರಿಂದ ಸ್ಟಾರ್ಟ್ ಮಾಡಿದೆ, ಆಮೇಲೆ ಹಾಫ್ ಆಯಿತು. ಆಮೇಲೆ ಒಂದು ದಿನಕ್ಕೆ ಅದು 3 ಕ್ವಾಟ್ರ್ ಆಗೋಯ್ತು. ಆಮೇಲೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಹೆಂಡ್ತಿ ಮಕ್ಕಳನ್ನೆಲ್ಲ ಹೊಡೆಯುವೆ.
ಕುಡಿದ್ಬಿಟ್ಟು ಹೊಡೆಯೋ ಹೊಡೆತಕ್ಕೆ ಅದು ಎಲ್ಲಿ ಹೋಗ್ಬೇಕಂತಲೇ ಗೊತ್ತಾಗಲ್ಲ. ಹಂಗೆ ಹೊಡೆಯೋರು, ಮನೇಲಿ ಇರೋಕ್ಕೆ ಆಗಲ್ಲ. ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಹೊರಗಡೆನೇ ಓಡೋಗ್ತಿದ್ದೆ.
ಮನೆಗೆ ಅಪ್ಪ ಬಂದರೆ ಏನಕ್ಕಾದ್ರೂ ಬಂದ್ಬಿಟ್ರು ಅನ್ನಿಸ್ತಿತ್ತು. ಯಾಕಂದರೆ ಹಾಸ್ಟೆಲಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಅಪ್ಪ ಅಮ್ಮನ್ನ ನೋಡೋಕ್ಕೆ ಸಂತೋಷವಾಗಿ ಹೋಗೋರು. ನಾನು ಅಯ್ಯೋ ಅಪ್ಪ ಬಂದ್ಬಿಟ್ರೆ ಕುಡಿತಾರೆ, ಮನೆಯಲ್ಲಿ ಸಂತೋಷನೇ ಇರೋದಿಲ್ಲ, ಕುಡಿಯೋದೇ ಬಂದರೆ ಚೆನ್ನಾಗಿರುತ್ತೆ, ಆದರೆ ಅಪ್ಪ ಕುಡ್ಕೊ ಬಂದ್ಬಿಡ್ತಾರಲ್ಲ ಅಂದ್ಬಿಟ್ಟು ತುಂಬ ಬೇಜಾರಲ್ಲಿರ್ತಿದ್ದೆ.
ಮಾವ ಫುಲ್ ಡ್ರಿಂಕ್ಸಲ್ಲಿದ್ದಾರೆ, ಹೆಂಗಾದ್ರೂ ಜಗಳ ಬಂದ್ಬಿಡ್ತದಂತ ನಾವು ಪಕ್ಕದ ಮನೆಗೆ ಹೋಗ್ಬಿಡೇವಿ, ಹಂಗಾಗ್ಬಿಡೋದು. ಒಂದೊಂದು ದಿನನೂ ಅದೇ ಥರ ಭಯ ಉಂಟಾಗೋದು.
ನನಗೆ ಹೆಂಡತಿ ಮಕ್ಕಳು ಯಾವ ನೆನಪು ಬರ್ತಾಯಿದ್ದಿಲ್ಲ, ಎದ್ದಿದ ತಕ್ಷಣ ಕುಡಿಬೇಕಾಯಿತು.
ಅವ್ರ ಕಾಲ್ಗೂ ಬೀಳ್ತಾಯಿದ್ದೆ, ನೀವು ಕುಡಿಯೋಕ್ಕೆ ಹೋಗಬೇಡಿ, ಕುಡಿಯೋದಕ್ಕೆ ಹೋಗಬೇಡಿ ಅಂತ. ಆಗ ಸರಿ ಅಂತ ಹೇಳೋರು. ಆದರೆ ಅವ್ರಿಗೇನೆ ತಿಳಿದೇನೆ ಎಷ್ಟೇ ದೂರ ಆಗಿದ್ರೂ ನಡ್ಕೊಂಡು ಹೋಗಿ ತೊಗೊಂಡು ಬಂದು ಕುಡಿದ್ಬಿಡೋರು.
ಕೈಗೆ ಏನು ಸಿಗುತ್ತೋ, ನಮ್ಮನೇಲಿ ಚೇರು ಟೇಬಲು ಎಲ್ಲ ಒಡೆದೋಗಿದೆ, TV ಒಡೆದೋಗಿದೆ.
ನಾನು ಒಂದು 40 ವರ್ಷದಿಂದ ಈ ಕುಡ್ತಕ್ಕೆ ಫುಲ್ ದಾಸ ಆಗ್ಬಿಟ್ಟಿದ್ದೆ. ಅದ್ರ ಜೊತೆಗೆ ಹಿಂಗೆ ಹೊಗೆ ಸೊಪ್ಪಿಗೂ ದಾಸ ಆಗ್ಬಿಟ್ಟು, ಈ ಹೊಗೆ ಸೊಪ್ಪು ಆಮೇಲೆ ಹನ್ಸು, ಈ ಮಾಣಿಕ್ ಚಂದು ಆ ಥರ ಎಲ್ಲ ತುಂಬ ಇದಕ್ಕೆಲ್ಲ ನಾನು ಮತ್ತು ಬರೋದು ಇದೆಲ್ಲ ತಗೊಂಡು ದಾಸ ಆಗ್ಬಿಟ್ಟಿದ್ದೆ. ಒಂದು ದಿನಕ್ಕೆ ಒಂದು 3-4 ಪ್ಯಾಕೆಟ್ ಹಾಕೊಳ್ಳು, ಯಾವಾಗಲೂ ಹಾಕೊಳ್ಳುವೆ. ಊಟ ಇಲ್ದೆಲ್ಲ ಇದು ಬರ್ತಾಯಿದೆ. ಆದರೆ ಇದೆರಡು ನನಗೆ ಮೇಯ್ನು, ತಂಬಾಕು, ಸಾರಾಯಿ. ಫಸ್ಟು ಒಂದು 100, 200, 500 ನನಗೆ ಸ್ಟಾರ್ಟ್ ಆಗಿದ್ದು. ಆಮೇಲೆ ಒಂದು ತಿಂಗಳಿಗೆ 15,000 ಗಂಟ ಕುಡಿಯುವೆ.
ನಮ್ಮಪ್ಪ ಬಂದ್ಬಿಟ್ರೆ ಸಾಕು ಕುಡ್ಕ ಬಂದ ಅಂತ ಹೇಳೋರು. ಯಾಕಂದರೆ ನಮ್ಮನೆ ಯಾವಾಗಲೂ ಜಗಳದ ಮನೆ ಆಗಿರೋದು. ಎಲ್ಲರೂ ನಮ್ಮನ್ನು ಆಡ್ಕೊಳ್ಳೋ ಥರ ಗೇಲಿ ಮಾಡೋ ಥರ ನಾವಿದ್ವಿ.
ಈ ಥರ 42 ವರ್ಷದಿಂದ ಈ ಸಾರಾಯಿ ಆಮೇಲೆ ಈ ತಂಬಾಕು ಮಾದಕ ವಸ್ತುಗಳಿಗೆ ದಾಸ ಆಗಿದ್ದು, ಹಂಗೆ ಇರಬೇಕಾದ್ರೆ ಈ ಲಾಕ್ಡೌನ್ ಟೈಮ್ ಬಂತು. ಆ ಟೈಮಲ್ಲಿ ಈ ಪ್ರಾರ್ಥಿಸೋಣ ಬನ್ನಿ ಅನ್ನೋ ಕಾರ್ಯಕ್ರಮ ಶನಿವಾರ ಭಾನುವಾರ ಬರ್ತಾಯಿತ್ತು. ಆವಾಗ ನಮ್ಮ ಮನೇಲಿ ಫ್ಯಾಮಿಲಿಯಾಗಿ ಮಕ್ಕಳು ಹೆಂಡ್ತಿ ಎಲ್ಲ ಕುತ್ಕೊಂಡು ನೋಡ್ತಾ ಇರೋರು. ನಾನು ಅವಾಗ ಮತ್ತಲ್ಲೇ ಬಂದು ಕುತ್ಕೊಳ್ಳುವೆ. ಈ ಥರ ಪರಿಸ್ಥಿತಿಲಿ 2021 21ರಲ್ಲಿ ಮೇ ತಿಂಗಳಲ್ಲಿ ಪ್ರಾರ್ಥಿಸೋಣ ಬನ್ನಿ ಆ ಸಂದೇಶ ಕೇಳ್ತಾ ಇರಬೇಕಾದ್ರೆ ನಾನು ಕೂಡ ಕೂತ್ಕೊಂಡು ಕೇಳ್ತಾ ಇದ್ದೆ. ಆಗ ಒಬ್ರದ್ದು ಸಾಕ್ಷಿ ಹೇಳುವಾಗ ಅಯ್ಯ ತುಂಬ ಭಾರದಿಂದ ಪ್ರಾರ್ಥನೆ ಮಾಡಿದ್ರು. ಈ ಕುಡುಕರಿಗೆಲ್ಲ ಕೈ ಎತ್ತಿ ಪ್ರಾರ್ಥನೆ ಮಾಡಿ, ಇಲ್ಲ ತಲೆ ಮೇಲೆ ಕೈ ಇಟ್ಕೊಂಡು ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ರು.
ಈ ಮದ್ಯಪಾನ ಅಭ್ಯಾಸ, ಮಾದಕ ವಸ್ತುಗಳು, ಧೂಮಪಾನದ ಅಭ್ಯಾಸ, ಈ ತಪ್ಪಾದ ಪಾಪ ಅಭ್ಯಾಸಗಳಿಂದ ಬಿಡುಗಡೆ ಬೇಕು. ಯೇಸುವೆ ನನ್ನನ್ನು ಮುಟ್ಟಿರಿ, ನನಗೂ ಬಿಡುಗಡೆ ಕೊಡಿರಿ, ನನ್ನ ಪಾಪವನ್ನು ಕ್ಷಮಿಸಿ ನನಗೆ ಬಿಡುಗಡೆ ಕೊಡಿ. ಹಾಗೆ ಕೇಳಿರಿ. ಆತನು ನಿಮ್ಮನ್ನು ಪಾಪಿ ಎಂದು ತಳ್ಳುವ ದೇವರಲ್ಲ, ಪಾಪಿ ಎಂದು ತಿರಸ್ಕರಿಸುವ ದೇವರಲ್ಲ. ಆತನು ಪಾಪಿಗಳ ಸ್ನೇಹಿತ. ನಿನ್ನನ್ನು ಪ್ರೀತಿಸುತ್ತಾನೆ ಮಗನೇ, ಪ್ರೀತಿಸುತ್ತಾನೆ ಮಗಳ. ಯೇಸುವೆ ನನ್ನನ್ನು ಕ್ಷಮಿಸಿ ಬಿಡುಗಡೆ ಕೊಡಿ ಎಂದು ಕೇಳಿರಿ. ಈಗಲೇ ಬಿಡುಗಡೆ, ಈ ಕ್ಷಣವೇ ದೇವರು ಮುಟ್ಟುವರು.
ಹಾಗೆ ಅವರು ತಲೆ ಮೇಲೆ ಕೈ ಇಟ್ಕೊಂಡು ಪ್ರಾರ್ಥನೆ ಮಾಡಿ ಅಂದಾಗ ನಾನು ನನ್ನ ತಲೆ ಮೇಲೆ ಕೈ ಇಟ್ಕೊಂಡು ನಂಬಿಕೆಯಿಂದ ದೇವ್ರ ಹತ್ರ ಪ್ರಾರ್ಥನೆ ಮಾಡಿದೆ, ನನಗೂ ಬಿಡುಗಡೆ ಕೊಡಿ ಅಂದ್ಬಿಟ್ಟು. ಹಾಗೆ ಮಾರನೇ ದಿನ ಬೆಳಗ್ಗೆಯಿಂದ ನನಗೆ ಕುಡಿಬೇಕು ಅನ್ನೋ ಯಾವ ಚಿಂತನೆಯೂ ಬರಲಿಲ್ಲ. ಆದರೂ ಮಾರನೇ ದಿನ ಆಯಿತು, ಆದಮೇಲೆ ಆದರೂ ಇನ್ನೊಂದು ದಿನ ಆಯಿತು, ಒಂದು ವಾರ ಆಯಿತು, ಕುಡಿಲೇ ಇಲ್ಲ. ಅದಾದಮೇಲೆ ಮುಂದಿನ ವಾರ ತಂಬಾಕುಗಾಗಿ ಪ್ರಾರ್ಥನೆ ಮಾಡಿದೆ. ಅದಾದಮೇಲೆ ತಂಬಾಕು ನನಗೆ ಹಾಕೊಳ್ಳೋಕ್ಕಾಗಿಲ್ಲ. ತಂಬಾಕು ನೋಡಿದ್ರೆ ನನಗೆ ಅಸಹ್ಯ ಆಗೋದು.
ಯಾರೆಲ್ಲ ನಮ್ಮ ಕುಟುಂಬದ ಬಗ್ಗೆ ಗೇಲಿ ಮಾಡಿದ್ರು, ಹೇ ಅಂತೆಲ್ಲ ಹೇಳಿದ್ರು, ಇವತ್ತು ಅವರು ಬದಲಾಗ್ಬಿಟ್ಟಿದ್ದಾರೆ. ಇವಾಗೆಲ್ಲ ನೋಡಿ ಅವ್ರು ಕುಡಿಯೋದೇ ಇಲ್ಲ, ಎಷ್ಟು ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ಅವ್ರು ಮಾತಾಡೋದನ್ನ ನಾನೇ ಕಿವಿಯಾರೆ ಕೇಳಿದ್ದೀನಿ. ನನಗೆ ಬುದ್ಧಿ ಬಂದಾಗಿಂದ ನಾವು ನೋಡಿದ್ರೆ ಈಗಲೇ ಚೆನ್ನಾಗಿರೋದು. ಒಂದು ಜಗಳ ಗಿಗ್ಳ ಏನೂ ಇಲ್ಲ, ಚೆನ್ನಾಗಿ ಊಟ ಮಾಡ್ತೀವಿ, ಕುಟುಂಬವಾಗಿ ಮಾತಾಡ್ಕೊಂಡಿರ್ತೀವಿ.
ಇದಕ್ಕೆ ಮುಂಚೆ ಎಲ್ಲ ನಾನು ಕುಟುಂಬ ಪ್ರಾರ್ಥನೆಯಲ್ಲಿ ಇರಲ್ಲ. ಇವಾಗ ನಾನು ಡೈಲಿ ಕುಟುಂಬ ಪ್ರಾರ್ಥನೆ ಮಾಡಬೇಕಾದ್ರೆ ಡೈಲಿ ಕುಟುಂಬ ಜೊತೆ ಸೇರಿ ನಾನು ಪ್ರಾರ್ಥನೆ ಮಾಡ್ತೀನಿ. 42 ವರ್ಷದಿಂದ ಕುಡ್ತಕ್ಕೂ ತಂಬಾಕಿಗೂ ದಾಸನಾಗಿದ್ದಂಥ ನನಗೆ ಯೇಸಪ್ಪ ನನಗೆ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಕೋಟ್ಯಾನುಕೋಟಿ ಸ್ತೋತ್ರ.